ಆಯ್ತಾ?
ಓಕೆ ಹಾ.
ಇದೇ ತಿ ಹೋದ ತಿಂಗಳು ಇಪ್ಪತ್ತೇಳು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಖಾಸಗಿ ಬಸ್ ಮಾಲೀಕರು, ಏಜೆಂಟರು, ಡ್ರೈವರ್, ಕಂಡಕ್ಟರ್ ಸೇರಿ ರಸ್ತೆ ತಡೆ ಚಳವಳಿ ನಡೆಸಿ ಎ ಸಿ ಮುಖಾಂತರ ಡಿ ಸಿ ಅವರಿಗೆ ಮನವಿ ಕೊಟ್ಟಿದ್ದೆವು. ಪರವಾನಗಿ ಇಲ್ಲದ ಮತ್ತು ವೇಳಾಪಟ್ಟಿ ಇಲ್ಲದ ಕೆ ಎಸ್ ಆರ್ ಸಿ ಬಸ್ಗಳು ಖಾಸಗಿ ಬಸ್ಸನ್ನ ಯಾವುಗಳು ಹೋಗ್ತಾ ಅದ್ರ ಮುಂದೆ ಹಿಂದೆ ಓಡಿಸೋದ್ರಿಂದ ಖಂಡಿಸಿ ಡಿ ಸಿ ಅವರಿಗೆ ಮನವಿ ಸಲ್ಲಿಸಿದ್ವಿ. ಆದ್ರೆ ಇಲ್ಲಿವರೆಗೂ ಯಾವುದೇ ಅಧಿಕಾರಿಗಳು ನಮಗೆ ಸರಿಯಾಗಿ ಸ್ಪಂದಿಸ್ತಿಲ್ಲ. ಆದ್ರಿಂದ ಇದೇ ತಿಂಗಳು ಇಪ್ಪತ್ತೊಂದು ಎರಡು ಎರಡ್ ಸಾವಿರದ ಇಪ್ಪತ್ತೈದು ಅಥವಾ ಇಪ್ಪತ್ತೆಂಟು ಒಂದು ಎ- ಇಪ್ಪತ್ತೆಂಟು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಎಲ್ಲಾ ಬಸ್ಸುಗಳನ್ನ, ಖಾಸಗಿ ಬಸ್ಸುಗಳನ್ನ ಆರು ಬೆಳಗ್ಗೆ ಆರರಿಂದ ಸಂಜೆ ಆರವರೆಗೆ ನಿಲ್ಲಿಸಿ ಪ್ರತಿಭಟನೆ ಮಾಡಿ, ನಾವು, ನಮ್ಮ ಕುಟುಂಬದವರು, ಮಾಲೀಕರು, ಮಾಲೀಕರ ಕುಟುಂಬದವರು, ನಿರ್ವಾಹಕರು, ನಿರ್ವಾಹಕರ ಕುಟುಂಬದವರು, ಚಾಲಕರು ಮತ್ತು ಚಾಲಕರ ಕುಟುಂಬದವರು ರಾಷ್ಟ್ರಪತಿಗಳಿಗೆ ದಯಾಮರಣ ಕೋರಿ ಅರ್ಜಿ ಬರೀತಿದ್ದೇವೆ. ಅಷ್ಟರೊಳಗೆ ಅಧಿಕಾರಿಗಳು ಎಚ್ಚೆತ್ಕೊಂಡು ನಮ್ಮ ಸಮಸ್ಯೆಗಳು ಸ್ಪಂದಿಸಿದ್ರೆ ನಾವು ಮುಂದಿನ ತೀರ್ಮಾನ ಏನ್ ಮಾಡ್ಬೇಕಂತ ಯೋಚನೆ ಮಾಡ್ತೀವಿ. ಇಲ್ಲ ಅಂದ್ರೆ ಈ ಇಪ್ಪತ್ತೊಂದು ಅಥವಾ ಇಪ್ಪತ್ತೆಂಟರಂದು ದಯಮಾನ ಕೋರಿ ಅರ್ಜಿ ಅರ್ಜಿ ಸಲ್ಲಿಸೋದಂತೂ ಕಡ ಖಂಡಿತ. ನಾಳೆ ದಿನಾಂಕವನ್ನ ನಾವು ನಿಗದಿಪಡಿಸ್ತೀವಿ. ನಮ್ಮ ಸಾರಿಗೆ ಸಚಿವರಾದಂಥ ರಾಮಲಿಂಗ ಸಾಹೇಬ್ರಿಗೆ ಕೂಡ ಈ ಮೂಲಕ ಮನವಿ ಮಾಡ್ತಾ ಇದ್ದೀನಿ. ನೀವು ಲೋಕಲ್ ಬೆಂಗಳೂರು ಮಾತ್ರ ಸಮಸ್ಯೆಯನ್ನ ನೋಡ್ತಾ ಇದ್ದೀವಿ, ಸಾರಿಗೆ ಸಮಸ್ಯೆಗಳನ್ನ. ನಮ್ಮ ಮಲೆನಾಡು ಜಿಲ್ಲೆ ಶಿವಮೊಗ್ಗ, ಶಿವಮೊಗ್ಗದಲ್ಲಿ ಖಾಸಗಿಯವರು ಅವ- ಅವಲಂಬಿತವಾಗಿ ಪ್ರತಿ ಮೂರ್ ತಿಂಗಳಿಗೆ ಐವತ್ತು ಸಾವಿರ ಟ್ಯಾಕ್ಸ್ ಕಟ್ಟೋರ್ನ ನೀವು ಯಾಕೆ ಗಮನಕ್ಕೆ ತಗೊಳ್ಳಲ್ಲ? ನಾವು ದಿನನಿತ್ಯ ಕಷ್ಟಪಟ್ಟು ಟ್ಯಾಕ್ಸ್ ಕಟ್ಟೋದು, ಅದ್ರ ಮಧ್ಯೆ ನಮ್ಮನ್ನ ಖಾಸಗಿ bus K S R T C ಪರವಾನಗಿ ಇಲ್ಲದೆ, ವೇಳಾಪಟ್ಟಿ ಇಲ್ದೇನೆ ಓಡಿಸೋದು. ಈ ಸಮಸ್ಯೆನ ಸಾರಿಗೆ ಸಚಿವರು ಕೂಡ ಕೂಡಲೇ ಗಮನ ಹರಿಸಿ ಇಪ್ಪತ್ತೇಳು ಅಥವಾ ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆಂಟು ತಾರೀಕೊಳಗೆ ಬಗೆ ಬಗೆಹರಿಲಿಲ್ಲ ಅಂದ್ರೆ ರಾಷ್ಟ್ರಪತಿಗಳಿಗೆ ದಯಮಾನ ಕೋರ್ಜಿ ಬರಿತೀವಿ. ಮತ್ತೆ ಇದಕ್ಕೆ ನೇರವಾಗಿ ರಾಮಲಿಂಗಾರೆಡ್ಡಿ ಅವರೇ ಹೊಣೆ. ಯಾಕಂದ್ರೆ ಸಾರಿಗೆ ಸಚಿವರು ಇದು ಗಮನ ಹರಿಸ್ಬೇಕಂತೇಳಿ ಈ ಮೂಲಕ ಮನವಿ ಮಾಡ್ತಾ ಇದ್ದೀನಿ.